ಈಗಾಗಲೇ ಈ ಒಂದು ಉದ್ಯೋಗ ಮೇಳ ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ನೋಂದಣಿ ಆಗಿರೋದಕ್ಕೆ ನಾನು ಹೃದಯಪೂರ್ವಕವಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಹಾಗೂ ಇಡೀ ಜಿಲ್ಲಾಡಳಿತವನ್ನ ನಾನು ಪ್ರಶಂಸೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಇದು ಬಹಳ ಸಾರ್ಥಕವಾಗಿರ್ತಕ್ಕಂಥ ಕೆಲಸ. ಮನುಷ್ಯನಿಗೆ ಮೊದಲು ನೀರು ಬೇಕು, ಆಹಾರ ಬೇಕು, ಮನೆ ಬೇಕು, ಇಷ್ಟಾದ್ಮೇಲೆ ಬೇಕಾಗಿರೋದು ಉದ್ಯೋಗ ಬೇಕು. ಆ ಉದ್ಯೋಗ ಇದ್ರೆ ಜೀವನ ಮಾಡಲಿಕ್ಕೆ ಸಾಧ್ಯ. ಉದ್ಯೋಗ ಪುರುಷ ಲಕ್ಷಣಂ ಅಂತ ಹೇಳ್ತಾ ಇದ್ರು. ಈಗ ಬರೀ ಪುರುಷರು ಮಾತ್ರ ಅಲ್ಲ, ಮಹಿಳೆಯರು ಅಷ್ಟೇ ಪ್ರಮಾಣದಲ್ಲಿ, ಬಹುಶಃ ಇನ್ನೂ ಹೆಚ್ಚೇ ತಗೊಳ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಹಾಗಾಗಿ ಉದ್ಯೋಗ ಮನುಷ್ಯ ಲಕ್ಷಣಂ ಅಂತ ನಾವು ಚೇಂಜ್ ಮಾಡ್ಬೇಕೀಗ ಅದನ್ನು. ಹಾಗಾಗಿ ಬಂಧುಗಳೇ, ನೂರ ಇಪ್ಪತ್ತಕ್ಕೂ ಹೆಚ್ಚು ಸಂಸ್ಥೆಗಳು ಬಂದಿದ್ದಾವೆ. ಈ ಪ್ರಯತ್ನ ನಾವು ನಿರಂತರವಾಗಿ ಮಾಡಬೇಕು. ಮಾನ್ಯ ಮುನಿಯಪ್ಪನವರ ಅಪಾರವಾಗಿರ್ತಕ್ಕಂಥ ಸುದೀರ್ಘವಾಗಿರ್ತಕ್ಕಂಥ ಅನುಭವ, ಆ ಬದ್ಧತೆಯಿಂದ ಬಹುಶಃ ಉದ್ಯೋಗವನ್ನ ನೀಡಬೇಕು ಅಂತ ಅವರ ಮನಸ್ಸಿಗೆ ಅನಿಸಿ ಇವತ್ತು ಈ ಒಂದು ದೊಡ್ಡ ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ದಾರೆ. ಅವರಿಗೆ ನಾನು ಶುಭಾಶಯಗಳನ್ನು ತಿಳಿಸ್ತೇನೆ. ಇವತ್ತು ಪ್ರತಿ ತಾಲೂಕಿನಿಂದ ಕೂಡ ಸರಿಸುಮಾರು ನಾಲ್ಕರಿಂದ ಐದು ಸಾವಿರ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ನೆಲಮಂಗಲ ನಾಲ್ಕು ತಾಲೂಕುಗಳಿಂದ ಕೂಡ ಸರಿಸುಮಾರು ಐದು ಸಾವಿರ ಯುವಕರು ಇದರಲ್ಲಿ ನೋಂದಣಿಯನ್ನು ಮಾಡ್ಕೊಂಡಿದ್ದಾರೆ. ನಾನು ನೋಡ್ತಾ ಇದ್ದೆ ಯಾವೆಲ್ಲ ಅವರು ವಿದ್ಯಾಭ್ಯಾಸವನ್ನ ಮಾಡಿ ಇಲ್ಲಿಗೆ ಬಂದಿದ್ದಾರೆ. ಇದರಲ್ಲಿ ಇಪ್ಪತ್ತೆರಡು ಸಾವಿರ ಜನರಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು P U C, S S L C, diploma ಈ ಹಂತಕ್ಕಿಂತ ಕೆಳಗಡೆ ಇರ್ತಕ್ಕಂಥವರು ಬಂದಿದ್ದಾರೆ. ನಾನು ಇಂಜಿನಿಯರಿಂಗ್ ನೋಡಿದೆ. ಇಂಜಿನಿಯರಿಂಗ್ ನೋಡಿದಾಗ ಸಾವಿರದ ಮುನ್ನೂರ ಐವತ್ತೊಂಬತ್ತು ಜನ ಎನ್ರೋಲ್ ಮಾಡ್ಕೊಂಡಿದ್ದಾರೆ. ಬಿ ಟೆಕ್ ಅಲ್ಲಿ ಒಂದು ಇನ್ನೂರು ಜನ ಎನ್ರೋಲ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಉನ್ನತ ಶಿಕ್ಷಣವನ್ನ ಪಡೆದಿರ್ತಕ್ಕಂಥವರು ಇನ್ನೂ ಕೂಡ ಹೆಚ್ಚಾಗಿ ನೋಂದಣಿಯನ್ನ ಮಾಡ್ಕೋಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ. ಅಥವಾ ಉನ್ನತ ಶಿಕ್ಷಣ ಮಾಡಿರ್ತಕ್ಕಂಥವರಿಗೆ ಈ ಭಾಗದಲ್ಲಿ ಉದ್ಯೋಗ ಸಿಕ್ಕಿದೆ ಅಂತ ಆದರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಈ ಜಿಲ್ಲೆಯಲ್ಲಿ ಬಹಳಷ್ಟು ಸಂಸ್ಥೆಗಳು ಉದಯ ಆಗಿದೆ. ಈಗಾಗಲೇ ದೊಡ್ಡಬಳ್ಳಾಪುರದ ಶಾಸಕರು ಹೇಳಿದರು, ಫಾಕ್ಸಾನು, ಅದರಲ್ಲಿ ಸುಮಾರು ಮೊದಲನೇ ಹಂತದಲ್ಲೇನೆ ಐವತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಮುನ್ನೂರು ಎಕರೆ ಕ್ಯಾಂಪಸ್. ಇವತ್ತು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಲೇಬೇಕಾಗ್ತದೆ. ಅಂದೇ ವಿಶ್ವೇಶ್ವರಯ್ಯನವರು, ಸರ್ ಎಂ ವಿಶ್ವೇಶ್ವರಯ್ಯನವರು ಹೇಳಿದರು, ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್ ಅಂತ ಅವತ್ತೇ ಹೇಳಿದರು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿ ಅವರು, ನಾವಿವತ್ತು ಅವರನ್ನು ಸ್ಮರಣೆ ಮಾಡಲೇಬೇಕು, ಅವರಿಗೆ ಅಭಿನಂದನೆ ಸಲ್ಲಿಸಲೇಬೇಕು. ನಾನು ರಾಜಕಾರಣದ ಭಾಷಣ ಮಾಡ್ಲಿಕ್ಕೆ ಹೋಗಲ್ಲ, ಆದರೆ ಹತ್ತು ವರ್ಷಗಳಲ್ಲಿ ಅವರು ಈ ದೇಶದಲ್ಲಿ ಐವತ್ತು ಲಕ್ಷ ಕೋಟಿ ರೂಪಾಯಿಗಳನ್ನ ಮೂಲಭೂತ ಸೌಕರ್ಯಕ್ಕೆ ನೀಡಿದ್ದಾರೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ನಾನು ಹೇಳ್ತಾ ಇದ್ದೆ ಮಾನ್ಯ ಶರತ್ ಅವರು, ಒಂದು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆದರೆ ಇವತ್ತು ಅಸೆಟ್ ನಿರ್ಮಾಣ ಆಗುತ್ತೆ, ಆಸ್ತಿ ನಿರ್ಮಾಣ ಆಗ್ತದೆ, ಈ ದೇಶದ ಆಸ್ತಿ ನಿರ್ಮಾಣ ಆಗ್ತದೆ. ಆ ಮೂಲಭೂತ ಸೌಕರ್ಯಗಳಿಗೆ ಒದಗಿಸಿರುವಂತಹ ಹಣ ಅದರ ಮೂಲಕ direct and indirect employment generation ಆಗ್ತದೆ. ಇದಕ್ಕೆ ಬಹಳ ವಿಶೇಷ ಒತ್ತನ್ನು ಕೊಟ್ಟಿರೋದ್ರಿಂದಾನೇ ಏನಿವತ್ತು ಮೆಟ್ರೋ ರೈಲುಗಳು ಎಷ್ಟು ನಗರಗಳಲ್ಲಾಗಿದೆ ಅಂತ ತಾವು ನೋಡಿ, ಬೆಂಗಳೂರಿನಲ್ಲಿ ಯಾವ ರೀತಿ ಮೆಟ್ರೋ ಆಗಿದೆ ಅಂತ ನೋಡಿ, ಎಸ್ ಟಿ ಆರ್ ಆರ್ ರಸ್ತೆ ನೋಡಿ, ಇವೆಲ್ಲ ಅದ್ಭುತಗಳು. ಇವತ್ತು ನಾನು ಕೇವಲ ಮೂರು ತಿಂಗಳು ಸಂಸತ್ ಸದಸ್ಯನಾಗಿ ಮಾನ್ಯ ಗಡ್ಕರಿ ಸಾಹೇಬ್ರ ಹತ್ರ ಹೋಗಿ ನಾನು ಮನವಿ ಮಾಡಿದೆ, ಬೆಂಗಳೂರಿನಿಂದ ಹೈದರಾಬಾದಕ್ಕೆ ಸಂಪರ್ಕ ಮಾಡುವಂತ ರಸ್ತೆ ಅದನ್ನ ದಶಪಥ ಮಾಡಬೇಕು ಅಂತೇಳಿ. ಅವರು ಇದೇ ಬಡ್ಜೆಟ್ನಲ್ಲಿ ಇದಕ್ಕೆ ಹೊಂದಿಕೊಂಡಂತೆ ಅದಕ್ಕೆ ಇದಕ್ಕೆ ಇರ್ತಕ್ಕಂಥದಕ್ಕೆ ವಿಸ್ತೀರ್ಣ ಮಾಡೋದಲ್ಲ, ಇದಕ್ಕೆ ಇರ್ತಕ್ಕಂಥ ಎನ್ ಎಚ್ ಫಾರ್ಟಿ ಫೋರ್ ಏನಿದೆ ಇದಕ್ಕೆ ಪರ್ಯಾಯವಾಗಿ ಹತ್ತು ಅಂದ್ರೆ ದಶಪಥವನ್ನ ನಿರ್ಮಾಣ ಮಾಡಲಿಕ್ಕೆ ಒಪ್ಪಿಗೆಯನ್ನ ಕೊಟ್ಟು ಬಡ್ಜೆಟ್ ಅಲ್ಲಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಬೆಂಗಳೂರು ಹೈದರಾಬಾದ್ ಕೈಗಾರಿಕಾ ಕಾರಿಡಾರ್ ಅಂತ ಕರೆದಿದ್ದಾರೆ ಇದಕ್ಕೆ. ಇಲ್ಲಿ ಅನೇಕ ಕೈಗಾರಿಕೆಗಳು ಇಲ್ಲಿಂದ ಹೈದರಾಬಾದ್ನವರೆಗೂ ಕೂಡ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇದು ಹೊಸ ವಲಯ ಆಗಿ ಅಭಿವೃದ್ಧಿ ಆಗ್ತದೆ. ಈ ರೀತಿಯ ಮುನ್ನೋಟವನ್ನು, ಈ ರೀತಿಯ ದೂರದೃಷ್ಟಿಯನ್ನ ಇಟ್ಕೊಂಡು ನಾವು ಮಾಡಿದಾಗ ಇವತ್ತು ನಮ್ಮ ಯುವಕರಿಗೆ ಅವರು ದುಡಿಯುವ ಕೈಗಳಿಗೆ ನಾವು ಶಕ್ತಿಯನ್ನ ಕೊಟ್ಟಂಗ ಆಗ್ತದೆ. ಇವತ್ತಿನ ಯುವಕರೇ ಈ ದೇಶದ ಆಸ್ತಿ, ಈ ದೇಶದ ಶಕ್ತಿ. ಇದಕ್ಕೆ ನಮ್ಮೆಲ್ಲರ ಪ್ರಯತ್ನ, ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ದೇಶದಲ್ಲಿ strong centre supported by strong state ಆಗಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಒಂದು ಶಕ್ತಿಯುತವಾಗಿರ್ತಕ್ಕಂಥ ರಾಜ್ಯ ಸರ್ಕಾರ, ಅದೇ ರೀತಿ ಸಾಮರ್ಥ್ಯ ಮತ್ತು ಸದೃಢವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ, ಇವೆರಡೂ ಕೂಡ ಇವೆರಡರ ಸಹಭಾಗಿತ್ವದಲ್ಲಿ ಪರಸ್ಪರ ವಿಶ್ವಾಸ ಸಹಯೋಗದಿಂದ ನಾವು ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾನು ಹೇಳಿದ್ದೇನೆ, ಮನವಿ ಮಾಡಿದ್ದೇನೆ, ಈ ಜಿಲ್ಲೆಯಲ್ಲಿ ಸಂಸತ್ ಸದಸ್ಯನಾಗಿ ಪಕ್ಷಾತೀತವಾಗಿ ತಮ್ಮ ನಾಯಕತ್ವದಲ್ಲೇ ನಾನು ಶಾಸಕರ ಸಭೆ ಕರೀತೇನೆ. ಯಾವುದೇ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ತಾವು ಪ್ರಸ್ತಾವನೆ ಕೊಡಿ, ನಾನು ಅದನ್ನ ಶಿಸ್ತಾಗಿ ಪ್ರಾಮಾಣಿಕತೆಯಿಂದ ಯಾವ್ಯಾವ ಯೋಜನೆಗಳನ್ನ ಇಲ್ಲಿಗೆ ತರ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಪ್ರಾಮಾಣಿಕವಾಗಿ ನಾನು ಮಾಡುವಂತ ಪ್ರಯತ್ನ ಮಾಡ್ತೀನಿ ಅಂತ ಈಗಾಗಲೇ ಮಾನ್ಯ ಸಚಿವರಿಗೆ, ಶಾಸಕ ಮಿತ್ರರಿಗೆ ಹೇಳಿದ್ದೇನೆ. ಅದೇ ರೀತಿ ಸ್ನೇಹಿತರೆ, ಇವತ್ತು ಸ್ಕಿಲ್ ಇಂಡಿಯಾ, ಕೌಶಲ್ಯ ಇಲ್ಲದೆ ಇದ್ರೆ ಯಾವುದೇ ಒಂದು ಸಂಸ್ಥೆ ನಮಗೆ ಉದ್ಯೋಗ ಕೊಡಲ್ಲ. ನೀವು ಯಾವುದೇ ಡಿಗ್ರಿ ಮಾಡಿರಿ, ಅವ್ರಿಗೆ ಬೇಕಾದಂತಹ ನಿಪುಣತೆ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಕೌಶಲ್ಯ ನಮ್ಮಲ್ಲಿ ಇಲ್ಲದೆ ಇದ್ರೆ ಅವ್ರು ಉದ್ಯೋಗ ಕೊಡ್ಲಿಕ್ಕೆ ಆಗಲ್ಲ. ಅದಕ್ಕೆ ನಾನು ಮನವಿ ಮಾಡ್ತೇನೆ, ನಮ್ಮ ಸ್ಕಿಲ್ ಯಾರು ಡೈರೆಕ್ಟರ್ ಇದ್ದಾರೆ ಇಲ್ಲಿ, ಸಂಬಂಧಪಟ್ಟಂತ ಅಧಿಕಾರಿಗಳು ಏನಿದ್ದೀರಿ, ಇಲ್ಲಿ ಅನೇಕ ಸಂಸ್ಥೆಗಳಿದೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಅವ್ರನ್ನ ಕೇಳಿ ತಾವು ನಿಮಗೆ ಯಾವ ರೀತಿ ನೈಪುಣ್ಯತೆ, ಕೌಶಲ್ಯ ಇರ್ತಕ್ಕಂಥ ಅಭ್ಯರ್ಥಿಗಳು ಬೇಕು, ಆ ಕೌಶಲ್ಯವನ್ನ ಆ ಸಂಸ್ಥೆಗಳವರೇ ನೀಡಲಿಕ್ಕೆ ರೆಡಿ ಇರ್ತಾರೆ. ಅವ್ರ ಕೈಯಲ್ಲಿ ಮಾಡಿಸಿ ಮಾಡಿಸ್ತಾ ಇದ್ದೀರಿ, ಬಹಳ ಸಂತೋಷ. ಅದನ್ನು ಮಾಡಿಸಿದಾಗ ಬಹಳ ಸುಲಭವಾಗಿ ಸಿಕ್ಕೋಗ್ತದೆ. ಇನ್ನು ನಾವು ಹಳ್ಳಿಯಿಂದ ಬಂದಿರೋರು ನಾವೆಲ್ಲ, ನಮ್ ಕಷ್ಟ ಏನು, ನಾವೆಲ್ಲ ಪದವಿಯನ್ನ ಮಾಡ್ತೇವೆ, ಪದವಿಯೋತ್ತರ ಪೋಸ್ಟ್ ಗ್ರಾಜ್ಯುಯೇಷನ್ ಎಲ್ಲವನ್ನೂ ಕೂಡ ಡಿಗ್ರಿ ಸರ್ಟಿಫಿಕೇಟ್ಗಳನ್ನು ತಗೊಳ್ತೀವಿ. ಆದರೆ ಭಾಷೆ ಇವತ್ತು ಇಂಗ್ಲಿಷ್ ಬಹಳಷ್ಟಿದೆ. ಆ ಇಂಗ್ಲಿಷ್ನ ನೈಪುಣ್ಯತೆ ನಾವು ಕಲ್ತ್ಕೋಬೇಕು. These are called soft skills. ಈ ಸ್ಕಿಲ್ಸ್ ಜೊತೆ ಸಾಫ್ಟ್ ಸ್ಕಿಲ್ಸ್ ಕೂಡ ನಮ್ಮಲ್ಲಿ ಅದಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಬಹಳ ಜನ ಎಲ್ಲ ಮಾರ್ಕ್ಸು ಇರ್ತದೆ, ಮಾತನಾಡೋ ಇಂಟರ್ವ್ಯೂ ಅಲ್ಲಿ ಫೇಲ್ ಆಗ್ಬಿಡ್ತಾರೆ. ಇದು ಕೂಡ ಬಹಳ ಅವಶ್ಯಕತೆ ಇರ್ತಕ್ಕಂಥ ಒಂದು ಅಂಶ. ಹಾಗಾಗಿ ಇದನ್ನೆಲ್ಲ ಕೂಡ ನಾವು ಸೂಕ್ಷ್ಮತೆಯಿಂದ ಗಮನಿಸಬೇಕು ಅಂತೇಳಿನೇ ಮಾನ್ಯ ಪ್ರಧಾನಮಂತ್ರಿಗಳು ಸ್ಕಿಲ್ ಇಂಡಿಯಾಗೆ ಒಂದು ಇಲಾಖೆಯನ್ನೇ ಕೇಂದ್ರ ಸರ್ಕಾರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಕೇಂದ್ರ ಸರ್ಕಾರ ತಂದಿದೆ. ಇವತ್ತು ಸ್ಟಾರ್ಟಪ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನವೋದ್ಯಮಗಳ ಒಂದು ಸಂಸ್ಥೆಗಳು ಎಷ್ಟಿತ್ತು? ಬರೀ ನೂರಿತ್ತು, ಬರೀ ನೂರಿತ್ತು. ಇವತ್ತು ಹತ್ತು ವರ್ಷದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಸ್ಟಾರ್ಟಪ್ ಕಂಪನಿಗಳು ಈ ದೇಶದಲ್ಲಾಗಿದೆ. ನಮ್ಮ ಬೆಂಗಳೂರು ಒಂದರಲ್ಲೇನೆ ಇವತ್ತು ಹೆಮ್ಮೆಯಿಂದ ನಾವೆಲ್ಲ ಹೇಳ್ಕೋಬೇಕು, this has become a startup capital of the country. Bangalore has become a startup capital of the nation. ಯಾವ ಒಂದು ಸಂಸ್ಥೆಗಳಿಲ್ಲ ನಮ್ಮಲ್ಲಿ. This is a destination for destination heaven ಅಂತ ಕರಿಬೋದು ಇದನ್ನ, ಇನ್ವೆಸ್ಟ್ಮೆಂಟ್ ಹೆವನ್ ಅಂತ ಕರಿಬೋದು. ಹೂಡಿಕೆಯ ಸ್ವರ್ಗದ ಜಾಗ ಈ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕ ಮತ್ತು ಬೆಂಗಳೂರು ಅಂತ ನಾವು ಬಹಳ ಗರ್ವದಿಂದ ಹೇಳ್ಕೋಬೇಕಾಗ್ತದೆ. ಅದಕ್ಕೆ ಅನೇಕ ಸರ್ಕಾರಗಳು ಕೂಡ ಕಾರಣ ಇದೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಪೂರಕ ವಾತಾವರಣ, ಇಕೋಸಿಸ್ಟಮ್. ಆ ಇಕೋಸಿಸ್ಟಮ್ ಇಲ್ಲ ಅಂದ್ರೆ ನಾವು ಏನ್ ಮಾಡಿದ್ರು, ಕೆಲವು ರಾಜ್ಯಗಳಿದೆ, ನಾನು ಹೆಸರು ಹೇಳಲಿಕ್ಕೆ ಹೋಗಲ್ಲ, ಉಚಿತವಾಗಿ ಎರಡು ಸಾವಿರ ಎಕರೆ ಕೊಡ್ತೀನಿ ಅಂತ ಬರ್ತಾರೆ, ಆದ್ರೆ ಜನ ಹೋಗಲ್ಲ. ಬರೀ ಜಮೀನ್ ತಗೊಂಡು ಏನ್ ಮಾಡ್ತೀರಿ? ಅವರ ಉದ್ದಿಮೆ ಸ್ಥಾಪನೆ ಮಾಡ್ಲಿಕ್ಕೆ, ಆ ಉದ್ದಿಮೆ ಪ್ರಗತಿ ಆಗ್ಲಿಕ್ಕೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಇವತ್ತು ನಮ್ಮ ಯುವಕರು ಬೇಕಾಗ್ತದೆ. ಯಾವ ಕೌಶಲ್ಯ ಇರಬೇಕು. ನಮ್ಮಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ, I I T ಇದೆ, I I M ಇದೆ, ಲಾ ಸ್ಕೂಲ್ ಇದೆ. You name it, we have it. Aeronautics ಇದೆ, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ಲಿ ಪರಿಣಿತಿಯನ್ನ ಇಟ್ಕೊಂಡಿರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಸ್ ನಮ್ಮಲ್ಲಿ ಇದೆ.
ಇದೆಲ್ಲ ಪೂರಕ ವಾತಾವರಣ ಇರೋದ್ರಿಂದ ನಮಗೆ ಇದನ್ನ ಮತ್ತಷ್ಟು ನಮ್ಮ ಪರವಾಗಿ ಇದನ್ನ ಬಳಸ್ಕೊಂಡು ಈ ಎಲ್ಲ ಅಂಶಗಳನ್ನ, ಪೂರಕವಾಗಿರ್ತಕ್ಕಂಥ ಅಂಶಗಳನ್ನ ಬಳಸ್ಕೊಂಡು ಹೆಚ್ಚಿನ ಒಂದು ಸಂಸ್ಥೆಗಳು ಹೂಡಿಕೆಗೆ ಇಲ್ಲಿ ನಾವು ನಮ್ಮ ಸರ್ಕಾರಗಳು ಪ್ರಯತ್ನ ಮಾಡಬೇಕು. ಇವತ್ತು ಸೆಮಿ ಕಂಡಕ್ಟರ್ ಇದೆಲ್ಲ ಕೂಡ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಅಮೆರಿಕ ಬೇರೆ ಬೇರೆ ದೇಶಗಳಲ್ಲಿ ಬಂದಿದೆ. ಆದರೆ ಇವತ್ತು ಕೇಂದ್ರ ಸರ್ಕಾರ ಮಾನ್ಯ ಮೋದಿಯವರು ಇದ್ರ ಕಡೆ ವಿಶೇಷ ಗಮನ ವಹಿಸಿ ಕಳೆದ ಎರಡು ಮೂರು ವರ್ಷಗಳ ನಿರ ನಿರಂತರ ಪ್ರಯತ್ನದಿಂದ ಇವತ್ತು ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ ಬರ್ತಾ ಇದೆ. ಮತ್ತು ನಮ್ಮವರೇ, ನಮ್ಮ ಭಾರತದ ಮೂಲದವರೇ ಸೆಮಿ ಕಂಡಕ್ಟರ್ ಇಂಡಸ್ಟ್ರಿಯಲ್ಲಿ ಕೂಡ ಇವತ್ತು ಪ್ರವೇಶ ಮಾಡ್ತಾ ಇರೋದು ನಮಗೆಲ್ಲ ಕೂಡ ಒಂದು ಗರ್ವ ಮತ್ತು ಹೆಮ್ಮೆ ಅಂತ ನಾನು ಹೇಳ್ತೇನೆ. ಹಾಗಾಗಿ ಬಂಧುಗಳೇ, ಇಲ್ಲಿ ಭಾಷಣಕ್ಕಿಂತ ಹೆಚ್ಚಾಗಿ ಮುಂದಿನ ಕ್ರಮಗಳು, ಈಗ ಇಪ್ಪತ್ತೆರಡು ಸಾವಿರ ಏನ್ ಬಂದಿದ್ದಾರೆ, ಈ ಇಪ್ಪತ್ತೆರಡು ಸಾವಿರ ಜನರಲ್ಲಿ ನಾವು ಎಷ್ಟು ಉದ್ಯೋಗ ನೀಡ್ತಾ ಇದ್ದೇವೆ, ಉದ್ಯೋಗ ವಂಚಿತರು ಎಲ್ರಿಗೂ ಸಿಗದೆ ಹೋಗ್ಬೋದು, ಹತಾಶೆ ಪಡಬೇಕಾಗಿಲ್ಲ. ಅವರನ್ನು ಅದೇ ನೀವು ರಿಜಿಸ್ಟರ್ನ ಮೇಂಟೈನ್ ಮಾಡಿ, ಅದೇ ರೀತಿ ಸಂಸ್ಥೆಗಳ ಜೊತೆ ಒಡಂಬಡಿಕೆಯನ್ನ, ನಿಕಟ ಸಂಬಂಧವನ್ನ ಇಟ್ಕೊಂಡು ಅವರಿಗೆ ಯಾವಾಗ ಓಪನಿಂಗ್ ಓಪನ್ ಆಗ್ತದೆ ಜಾಬ್ಸ್, ಅವರು ಈ ರೆಸ್ಯೂಮೆಗಳನ್ನ ನೀವು ಅವರಿಗೆ ಕೊಟ್ಟು ಆದಷ್ಟು ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಅಭ್ಯರ್ಥಿಗಳನ್ನು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇರ್ಬೋದು, ಕೋಲಾರ ಇರ್ಬೋದು, chikkaballapur ಜಿಲ್ಲೆ ಇರ್ಬೋದು, ಈ ಮೂರೂ ಜಿಲ್ಲೆಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಅವರಿಗೆ ನೀವು ಸಹಾಯ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ, ತಯಾರಿಕಾ ಕೈಗಾರಿಕೆಗಳು ಬಹಳ ಮುಖ್ಯ. ಇದನ್ನ ನಾವು ಸ್ಥಾಪನೆ ಮಾಡಬೇಕು. ಕೈಗಾರಿಕೆ ಸ್ಥಾಪನೆಗಳು ಆದ್ರೆ, ತಯಾರಿಕೆ ಕೈಗಾರಿಕೆಗಳ ಸ್ಥಾಪನೆ ಆದ್ರೆ ಬಹಳ ಹೆಚ್ಚಿನ ಉದ್ಯೋಗ ಅವಕಾಶಗಳಿಗೆ ಸರ್ವಿಸ್ ಇಂಡಸ್ಟ್ರಿ ಇದೆ, ಅಂದ್ರೆ ಸೇವಾ ವಲಯ ಇದೆ ನಮ್ಮಲ್ಲಿ ಈಗ ಆಲ್ರೆಡಿ. ಸೇವಾ ವಲಯಕ್ಕೆ ಜೊತೆಗೆ ನಾವು ತಯಾರಿಕಾ ಘಟಕಗಳನ್ನ ಮತ್ತು M S M E, micro small medium industries ಅನ್ನ ಅದಕ್ಕೆ ವಿಶೇಷ ಒತ್ತನ್ನು ಕೊಟ್ರೆ, ಒಂದು ಆಂಕರ್ ಇಂಡಸ್ಟ್ರಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಆನ್ಸಿಲರಿ ಇಂಡಸ್ಟ್ರಿ, ಅದಕ್ಕೆ ಆ ಚೈನ್ ಕಂಪ್ಲೀಟ್ ಆಗ್ತದೆ. ಇದಕ್ಕೆ ನಾವು ವಿಶೇಷ ಒತ್ತನ್ನ ನಾವೆಲ್ಲ ಕೂಡ ಸೇರಿ ಮಾನ್ಯ ಮುನಿಯಪ್ಪನವರ ಒಂದು ನಾಯಕತ್ವದಲ್ಲಿ, ಅವರ ನೇತೃತ್ವದಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೇವೆ. ಕೇಂದ್ರ ರಾಜ್ಯ ಅಂತ ನಮಗ್ ಭಿನ್ನ ಇಲ್ಲ.
ಯಾವುದಾದ್ರೂ ಗ್ಯಾರಂಟಿ ಈ ರಾಜ್ಯದಲ್ಲಿ ಸಿಕ್ಕಬೇಕು ಅಂತ ದೃಢವಾಗಿ ಸಂಕಲ್ಪ ಮಾಡಿದ್ರೆ ಅದು ಉದ್ಯೋಗದ ಗ್ಯಾರಂಟಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾವು ಏನು ದುಡ್ಡು ಕೊಟ್ಟರು ಅವರಲ್ಲಿ ಇರೋದಿಲ್ಲ ಕಿಸೆಯಲ್ಲಿ. ನೀವು ಎರಡು ಸಾವಿರ ಕೊಡಿ, ಐದು ಸಾವಿರ ಕೊಡಿ, ಇರೋದಿಲ್ಲ. ಆದರೆ ಇವತ್ತು ನೀವು ಕೊಡ್ತೀರಲ್ಲ ಉದ್ಯೋಗದ ಸರ್ಟಿಫಿಕೇಟು, ಈ ಗ್ಯಾರಂಟಿ ಅವ್ರ ಜೀವನದಲ್ಲಿ ಇರ್ತದೆ. ಇದಕ್ಕೆ ನಾವೆಲ್ಲ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಹೇಳಿ ನನ್ನನ್ನು ಕೂಡ ಆಹ್ವಾನ ಮಾಡಿ ಕೇಂದ್ರ ಸರ್ಕಾರದ ಯಾವುದೇ ಒಂದು ಯೋಜನೆಗಳನ್ನು ನಾವು ಪರಸ್ಪರ ಜೊತೆಯಲ್ಲಿದ್ದು ಮಾಡೋಣ ಅಂತ ಕರೆದಿದ್ದೀರಿ. ತಮ್ಮ ಆತ್ಮೀಯತೆಗೆ, ಪ್ರೀತಿಯ ಕರೆಯೋಲೆಗೆ ನಾನು ಕೃತಜ್ಞತೆಯನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.